ಪ್ರಿಯ ವೀಕ್ಷಕರೇ, Times of public ನ್ಯೂಸ್ಗೆ ಸ್ವಾಗತ. ನಾವು ಇವತ್ತು ಗದಗ ಜಿಲ್ಲೆ ಗದಗ ತಾಲೂಕಿನ ನಾಗಾವಿ ತಾಂಡ ಇಲ್ಲಿ ಜಲಾಶಂಕರನ ದರ್ಶನಕ್ಕೆ ಬಂದಿದ್ದೀವಿ. ಇಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ ಒಳ್ಳೆ ಪ್ರಾಕೃತಿಕ ಸೌಂದರ್ಯ, ಪ್ರಾಕೃತಿಕ ತಾಣ, ಒಳ್ಳೆ ಟ್ರಿಪ್ ಅಂತ ಅನ್ಬೋದು. ಒಳ್ಳೆ ನಿಮ್ಗೆ ಒಳ್ಳೆ ಪ್ರಾಕೃತಿಕ ಸೌಂದರ್ಯ, ಕುಟುಂಬ ಸಮೇತ ಬಂದರೆ ಒಳ್ಳೆ ಚೆನ್ನಾಗಿ ನೀವು ಇಲ್ಲಿ ಟ್ರಿಪ್ ಮಾಡ್ಬೋದು. ಮತ್ತು ನಮ್ಮ ಜಲಶಂಕರ ದೇವಸ್ಥಾನ ಇದೆ. ಇದು ಒಂದು ಪ್ರಖ್ಯಾತವಾದಂಥ ದೇವಸ್ಥಾನ. ನಿಮಗೆ ಇಲ್ಲಿ ಏನೇ ಬಂದರೂ ಇಲ್ಲಿ ಒಂದು ಐತಿಹಾಸಿಕ ಒಂದು ಹಿನ್ನೆಲೆ ಉಳ್ಳಂಥ ದೇವಸ್ಥಾನ ಇದು. ಇಲ್ಲಿ ಅಂತರವಾಗಿ ನೀರು ಬರ್ತಾ ಇದೆ. ಅದು ಎಲ್ಲಿಂದ ಬರುತ್ತಂತ ಇದುವರೆಗೂ ಗೊತ್ತಾಗಿಲ್ಲ. ಭಾಳ ಒಂದು ರಮಣೀಯ ಅಂತ ನೋಡ್ಬೋದು ನೀವು. ಆ ನೀರು ಕೂಡ ಇಲ್ಲಿ ನಿಮಗೆ ಕಾಣುತ್ತೆ. ಅದು ಒಂದು ಎಲ್ಲಿಂದ ಬಂತು, ಅದು ಯಾವ ಕಡೆಯಿಂದ ಬರ್ತಾ, ಇಂಥ ಗುಡ್ಡದೊಳಗೆ ಮಧ್ಯದಲ್ಲಿ ನೀರು ಬರ್ತಾ ಇದೆ. ಅದು ಹೆಂಗೆ ಬರ್ತಾ ಇದೆ ಅನ್ನೋದು ಇದುವರೆಗೂ ಒಂದು ಪ್ರಾಕೃತಿಕ ರಹಸ್ಯ ಅಂತ ಹೇಳ್ಬೋದು. ಅದು ಇಲ್ಲಿ ಬಂದು ನೀರು ಹೊಂಡನಲ್ಲಿ ಇಲ್ಲಿ ಜಮಾ ಆಗುತ್ತೆ. ಜಮಾ ಆಗಿ ಮುಂದೆ ಹೆಚ್ಚುವರಿ ಆದಂಥ ನೀರು ಮುಂದೆ ಹೋಗುತ್ತೆ. ಇಲ್ಲಿ ಒಂದು ಪ್ರಾಕೃತಿಕ ಸೌಂದರ್ಯವನ್ನು ಸವಿಬೋದು. ಹಾಗೆ ಇಲ್ಲಿ ಒಂದು ವಿಷ್ಣುವಿನ ತಪಸ್ಸು ಮಾಡಿದಂಥ ಒಂದು ಪಾದ ಅಂತಿದೆ. ಅಲ್ಲಿ ಭಕ್ತರು ಬಂದು ಪೂಜೆ ಪುನಸ್ಕಾರ ಮಾಡ್ತಾರೆ ತಮ್ಮ ಇಷ್ಟ. ಪುಣ್ಯಕ್ಷೇತ್ರ. ಇಲ್ಲಿ ಹಲವಾರು ಬಹಳಷ್ಟು ಭಕ್ತಾದಿಗಳು ಇಲ್ಲಿ ತಮ್ಮ ದರ್ಶನಕ್ಕೋಸ್ಕರ ಬರ್ತಾ ಇದ್ದಾರೆ. ಇದು ಒಂಥರ ದಕ್ಷಿಣ ಕಾಶಿ ಅನ್ನುವಂಥ ಪ್ರತೀತಿ ಇದೆ. ಇಲ್ಲಿ ಅನೇಕ ಪ್ರಾಕೃತಿಕ ಸೌಂದರ್ಯ ಸವಿಯಲು ಮತ್ತು ಉತ್ತಮವಾದಂಥ ವಾತಾವರಣ. ಇಲ್ಲಿ ಅನೇಕ ಒಂದು ಸೌಂದರ್ಯ ಸ್ಥಾನ ಅಂತ ಹೇಳ್ಬೋದು. ಏನು ಮಲೆನಾಡಿನಲ್ಲಿರುವಂಥ ಎಲ್ಲ ಒಂದು ವೈವಿಧ್ಯಮಯ ವಾತಾವರಣ ಇಲ್ಲಿದೆ. ಇಲ್ಲಿ ಪ್ರಶಾಂತ ವಾತಾವರಣ ಮತ್ತು ಜಲಶಂಕರನ ಹೆಚ್ಚು ಜನ ಇಲ್ಲಿ ಆಕರ್ಷಿತರಾಗಿ ಇಲ್ಲಿ ಮತ್ತೆ ಪ್ರವಾಸಿ ತಾಣ ಆಗಿ ಮಾರ್ಪಡುತ್ತೆ. ಮತ್ತು ಇದು ಒಂದು ಐತಿಹಾಸಿಕ ಸ್ಥಳ ಅಂತ ಹೇಳ್ಬೋದು. ಇದು ಒಂದು ಜಲಶಂಕರನ ಐತಿಹಾಸಿಕ ಅಂದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ಎರಡನೇ ಇಲ್ಲಿ ಒಂದು ಅವತಾರ ಅಂತ ಹೇಳ್ಬೋದು. ಹಾಗಾಗಿ ಈ ಜಲಶಂಕರನಿಗೆ ಜಲ ಇಲ್ಲಿ ಅವನ ಬಲಗಡೆಯಿಂದ ಜಲ ಬಂದಿದೆ. ಆ ಕಾರಣಕ್ಕಾಗಿ ಇದಕ್ಕೆ ಜಲಶಂಕರ ಅಂತ ಒಂದು ಹೆಸರು ಬಂದಿದೆ. ಮತ್ತು ಇಲ್ಲಿ ನೀವು ಇಲ್ಲಿ ಬರಬೇಕಾದ್ರೆ ಪ್ರವಾಸಿಗರು ಗದಗಿನಿಂದ ಕೇವಲ 15 ಕಿಲೋಮೀಟರ್, ಮತ್ತು ನೀವು ಬಸ್ಸಿನಲ್ಲೇ ಬರಬೇಕಂದ್ರೆ ಒಂದು ನಾಗಾವಿಗೆ ತಾಂಡಾಕ್ಕೆ ಇಳಿದ್ರೆ ಅಲ್ಲಿಂದ ಒಂದು 4-5 ಕಿಲೋಮೀಟ್ರ್ ಬೈವಾಕಲ್ಲೇ ಬರ್ಬೋದು. ಮತ್ತು ನೀವು ಈ ಕಡೆ ಅಡವಿ ಸೋಂಬಾಪುರ ಅಂತಿದೆ, ಅಲ್ಲಿಗೆ ಇಳಿದ್ರು ಕೂಡ 4 ಕಿಲೋಮೀಟ್ರ್ ಅಲ್ಲಿಂದನೂ ಬರ್ಬೋದು. ಅಥವಾ ತಮ್ಮ ಸ್ವಂತ ವಾಹನ ಇದ್ದರೆ ನೀವು ಇಲ್ಲಿಗೆ ನೇರವಾಗಿ ನಿಮ್ಮ ವಾಹನದ ಮೂಲಕ ಇಲ್ಲಿ ಬರ್ಬೋದು. ಒಳ್ಳೆ ಪ್ರಾಕೃತಿಕ ಸೌಂದರ್ಯ, ಬೆಳಗಿನ ಜಾವ ಅತ್ಯುತ್ತಮವಾದಂಥ ವಾತಾವರಣ, ಇಡೀ ಇಂಡಿಯಾದಲ್ಲೇ ಎರಡನೇ ಒಳ್ಳೆ ವಾತಾವರಣ ಇರೋದು ಇದು ಕಪ್ಪತ್ತಗುಡ್ಡದ ಸೆರಗಿನಲ್ಲಿರತಕ್ಕಂಥ ಜಲಶಂಕರನ ವಾತಾವರಣದಲ್ಲಿ ಒಳ್ಳೆ ಶುದ್ಧವಾದ ವಾತಾವರಣ. ಅಸ್ತಮಾ ರೋಗಿಗಳು ಬಂದು ಇಲ್ಲಿ ಏನಾದರೂ ವಾತಾವರಣ ತಗೊಂಡು ಹೋದರೆ ಅವರು ನಿಜವಾಗ್ಲೂ ಗುಣಮುಖರಾಗಿ ಒಳ್ಳೆ ಆ್ಯಕ್ಟಿವ್ ಆಗಿ ಹೋದಂಥ ಉದಾಹರಣೆಗಳಿವೆ. ಇಲ್ಲಿ ಒಳ್ಳೆ ಪ್ರಾಕೃತಿಕ ಸೌಂದರ್ಯ ಮತ್ತು ಅಷ್ಟೇ ಒಂದು ಸುಂದರವಾದಂಥ ವಾತಾವರಣ ಇದೆ. ತಾವು ಬಂದು ಇಲ್ಲಿ ಅನೇಕ ಪ್ರವಾಸಿಗಳು ಇಲ್ಲಿ ಬಂದು ಹೋಗಿ ಒಳ್ಳೆ ಇದರದ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಇದು ಒಳ್ಳೆ ಸರ್ಕಾರ ಮನಸ್ಸು ಮಾಡಿದರೆ ಇದನ್ನು ಒಳ್ಳೆ ಅಭಿವೃದ್ಧಿ ಪಡಿಸ್ಬೋದು. ಸರ್ಕಾರ ಈ ನಿಟ್ಟಿನಲ್ಲಿ ನಮ್ಮ ವಾಹಿನಿ ಮೂಲಕ ನಾವು ಕೇಳ್ಕೊತೀವಿ, ಸರ್ಕಾರ ಇದಕ್ಕೆ ಮುತುವರ್ಜಿ ವಹಿಸಿ ಇದಕ್ಕೊಂದು ಒಂದು ಮೂರ್ತ ಸ್ವರೂಪವನ್ನು ನೀಡಬೇಕು. ಇಲ್ಲಿ ಜನಗಳಿಗೆ ಮೂಲಭೂತ ಸೌಕರ್ಯ, ಕುಡಿಯೋ ನೀರು ಮತ್ತು ಹಾಗೆ ಅವ್ರಿಗೆ ಜನರಿಗೆ ಇಳ್ಕೊಳ್ಳಿಕ್ಕೆ ರೂಮ್ಗಳ ವ್ಯವಸ್ಥೆ, ಕಲ್ಯಾಣ ಮಂಟಪ ವ್ಯವಸ್ಥೆ, ಈ ರೀತಿ ಒಂದು ವ್ಯವಸ್ಥೆ ಆದರೆ ಇನ್ನೂ ಹೆಚ್ಚು ಜನ ಇಲ್ಲಿ ಬಂದು ಆಕರ್ಷಿತರಾಗ್ತಾರೆ. ಇಲ್ಲಿ ಬಂದು ಒಂದು ತಮ್ಮ ಪ್ರವಾಸಿ ತಾಣವನ್ನು ನೋಡಲಿಕ್ಕೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಅನೇಕ ವಾಹನಗಳ ಮೂಲಕ ತಾವು ಇಲ್ಲಿ ಬಂದು ತಮ್ಮ ಪ್ರಾಕೃತಿಕ ಸೌಂದರ್ಯ ನೋಡ್ಬೋದು. ಅನೇಕ ಸಿನಿಮಾ ಸೌಂದರ್ಯವನ್ನು ತಗೊಳ್ಳಿಕ್ಕೆ ಇಲ್ಲಿ ಬಂದಿದ್ದ ಉದಾಹರಣೆಗಳಿವೆ. ಸಿನಿಮಾ ಶೂಟಿಂಗ್ಗಳಾಗಿವೆ. ಒಳ್ಳೆ ವೀಕ್ಷಕರೇ, ಇದು ಬ್ರಹ್ಮಹೊಂಡ. ಇಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಬಂದು ಇಲ್ಲಿ ತಪಸ್ಸು ಮಾಡಿದಂಥ ಒಂದು ಸ್ಥಳ ಅಂತ ಪ್ರತೀತಿ ಇದೆ. ಇಲ್ಲಿ ನೀವೇನು ಕೇಳ್ತಿರಲ್ಲ ಆಗಲೇ ನಾವು ಬ್ರಹ್ಮಹೊಂಡ ಅಂದರೆ ಇಲ್ಲಿ ಮಕ್ಕಳನ್ನು ಕರ್ಕೊಂಡು ಬಂದು ಸ್ನಾನ ಮಾಡಿಸಿದ್ರೆ ಅವರಲ್ಲಿರುವಂಥ ಮುಟದೋಷಗಳು, ಜ್ವರ ಇರ್ಬೋದು, ನೆಗಡಿ ಇರ್ಬೋದು, ಕೆಮ್ಮು ಇರ್ಬೋದು, ಅನೇಕ ರೋಗ ರುಜಿನಗಳು ಕಡಿಮೆ ಆಗ್ತವೆ ಅಂತ ಪ್ರತೀತಿ. ಇದು ಕಾರಣ ಇಷ್ಟೇ, ಇಲ್ಲಿ ಅನೇಕ ವನಸ್ಪತಿಯ ಸಸ್ಯಗಳು ಇವೆ. ಆ ಮೂಲದಿಂದ ಆ ವನಸ್ಪತಿಯ ಸಸ್ಯಗಳ ಮೂಲಕ ಈ ನೀರು ಹರಿದು ಬರ್ತಾ ಇದೆ. ಆ ಹರಿದು ಬರುವ ಕಾರಣ ಇಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಇರತಕ್ಕಂಥ ನೀರು ಇದು ಕಾಣುತ್ತೆ. ಹಾಗಾಗಿ ಇಲ್ಲಿ ರೋಗ ನಿರೋಧಕ ಶಕ್ತಿ ಇರುವ ನೀರಿನಲ್ಲಿ ಮಕ್ಕಳನ್ನು ಸ್ನಾನ ಮಾಡಿಸಿದ್ರೆ ಅದು ವಾಸಿಯಾಗುತ್ತೆ. ಹಾಗಾಗಿ ಇದಕ್ಕೊಂದು ದೇವರು ಜಲಶಂಕರನ ಆಶೀರ್ವಾದ ತೆಗೆದುಕೊಂಡು ಹೋಗ್ತಾರೆ. ಅದು ಇವತ್ತಿನ ಈ ಕಂಪ್ಯೂಟರ್ ಯುಗದಲ್ಲಿ ಒಂದು ಇಂಥ ಒಂದು ಇವೆ ಅಂದರೆ ಇದು ಮೂಢನಂಬಿಕೆ ಅಲ್ಲ, ಇದು ವಾಸ್ತವ ಹೌದು ಕೂಡ. ಯಾಕಂದ್ರೆ ಇಲ್ಲಿ ಅನೇಕ ಸಸ್ಯಕಾಶಿಗಳ ನೆಲೆಬೀಡು ಇದು ಕಪ್ಪತ್ತಗುಡ್ಡ ಇರೋದ್ರಿಂದ ಕಪ್ಪತ್ತಗುಡ್ಡದ ಸೆರಗು ಇದು. ಆ ಸೆರಗಿನಲ್ಲಿ ಇಂಥ ಅನೇಕ ಸಸ್ಯ ಗುಣಗಳಿರ್ತಕ್ಕಂಥ ಸಸ್ಯಗಳ ಮೂಲಕ ಈ ನೀರು ಹಾದು ಬರ್ತಾ ಇದೆ. ಆ ಮೂಲಕ ಇಲ್ಲಿ ಹೊಂಡವಾಗಿ ನಿರ್ಮಾಣ ಆಗಿದೆ. ಇಲ್ಲಿ ಏನು ಬ್ರಹ್ಮ ವಿಷ್ಣು ಮಹೇಶ್ವರ ಇಲ್ಲಿ ಒಂದು ತಪಸ್ಸು ಮಾಡಿದಂಥ ಒಂದು ಐತಿಹಾಸಿಕ ಕುರು ಇದೆ ಅಂತ ಹೇಳ್ತಾರೆ ಸ್ಥಳೀಯವಾಗಿ ಜನ. ಇದು ಒಂದು ಹಿನ್ನೆಲೆ ಉಳ್ಳ ಈ ಸ್ಥಳಕ್ಕೆ ಬ್ರಹ್ಮಹೊಂಡ ಅಂತ ಹೆಸರು ಬಂದಿದೆ. ಬ್ರಹ್ಮಹೊಂಡಕ್ಕೆ ಮಕ್ಕಳನ್ನು ಕರ್ಕೊಂಬಂದು ಸ್ನಾನ ಮಾಡಿಸಿ ಅವ್ರನ್ನ ಪೂಜೆ ಪುನಸ್ಕಾರ ಮಾಡಿ ಜಲಶಂಕರನಿಗೆ ಪೂಜೆ ಪುನಸ್ಕಾರ ಮಾಡಿ ಹೋಗಿದ್ರೆ ಅನೇಕ ಸಂಘ ಸಂಸ್ಥೆಗಳು ಅಭಿವೃದ್ಧಿಪಡಿಸುವಂತ ನಿಟ್ಟಿನಲ್ಲಿ ಕೈ ಜೋಡಿಸಬೇಕು. ಮಠಮಾನ್ಯಗಳು ಕೂಡ ಇಂಥ ಹೊಂಡಗಳಿಗೆ ಇಂಥ ಒಂದು ಪ್ರಾಕೃತಿಕ ಸೌಂದರ್ಯವನ್ನು ಹೆಚ್ಚಿಸಲಿಕ್ಕೆ ಸಹಕಾರ ನೀಡಬೇಕು ಅಂತ ಈ ಮೂಲಕ ಹೇಳ್ತೀವಿ. ಅಷ್ಟೇ ಅಲ್ಲದೆ ಇನ್ನೂ ಇಲ್ಲಿ ಬಸ್ಸಿನ ವ್ಯವಸ್ಥೆ ಇರ್ಬೋದು, ಹಾಗೆ ನೀರಿನ ವ್ಯವಸ್ಥೆ ಇರಬಹುದು, ಆಸನದ ವ್ಯವಸ್ಥೆ ಇರಬೇಕು. ಇಲ್ಲಿ ಮೂಲಭೂತ ಸೌಕರ್ಯ ಇರತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿದಾಗ ಇದು ಇನ್ನೂ ಹೆಚ್ಚು ಸೌಂದರ್ಯವಾಗಿ ಕಾಣುತ್ತೆ. ಸೌಂದರ್ಯ ಹೆಚ್ಚಿಸುವುದಷ್ಟೇ ಅಲ್ಲ, ಈ ಪ್ರಕೃತಿ ಸೌಂದರ್ಯದ ಮಧ್ಯೆ ಈ ಸಸ್ಯ ಶ್ಯಾಮಲೆ ಅನೇಕ ಔಷಧೀಯ ಗುಣಗಳು ಇರತಕ್ಕಂಥ ಸಸ್ಯಗಳು ಇಲ್ಲಿ ಮರಗಳು ಇರೋದ್ರಿಂದ ಹಾಗಾಗಿ ಇಲ್ಲಿ ನೀರು ಹರಿದು ಬರುತ್ತಾ ಇದೆ. ಆ ನೀರು ಸಂಗ್ರಹದ ತೊಟ್ಟಿಯಲ್ಲಿ ಅನೇಕ ಸುತ್ತಮುತ್ತಲು ಅನೇಕ ಔಷಧೀಯ ಸಸ್ಯ ಗುಣ ಇರುವಂಥ ಗಿಡಗಳಿವೆ. ಹಾಗಾಗಿ ಇಲ್ಲಿ ನೀರಿನಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಇರತಕ್ಕಂಥ ಗುಣಗಳು ಜಾಸ್ತಿ ಇವೆ. ಹಾಗಾಗಿ ಇಲ್ಲಿ ನೀರು ಮಕ್ಕಳನ್ನ ಸ್ನಾನ ಮಾಡಿದರೆ ಚರ್ಮ ರೋಗಗಳು ಹೋಗುತ್ತನ್ನೋ ಒಂದು ನಂಬಿಕೆ ಇದೆಯಲ್ಲ, ಅದು ಸತ್ಯ ಇರಬಹುದು ಅಂತ ಅನೇಕ ಭಕ್ತರು ತಮ್ಮ ಮಕ್ಕಳನ್ನು ಕರ್ಕೊಂಡ್ಬಂದು ಇಲ್ಲಿ ಸ್ನಾನ ಮಾಡಿಸಿ ಅವ್ರಿಗೆ ವಾಸಿಯಾದಂಥ ಒಂದು ಬಹಳಷ್ಟು ಉದಾಹರಣೆಗಳಿವೆ. ಇದನ್ನು ಪ್ರಕೃತಿ ಸೌಂದರ್ಯದ ಮಧ್ಯೆ ಒಂದು ಅನೇಕ ಔಷಧೀಯ ಗುಣಗಳಿರತಕ್ಕಂಥ ಸಸ್ಯಗಳು ಬಹಳಷ್ಟು ಇವೆ ಇಲ್ಲಿ. ಇದು ಒಂದು ಇಲ್ಲಿ ಬ್ರಹ್ಮದೇವರು ಇದೆ, ಹಾಗೆ ಆಂಜನೇಯನ ದೇವಸ್ಥಾನ ಇದೆ. ಆಂಜನೇಯನ ದರ್ಶನ ತಗೊಂಡು ಹೋಗ್ತಾರೆ. ಹೋಗಿಂದ ಮಕ್ಕಳಿಗೆ ವಾಸಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿ ಜನರ ನಂಬಿಕೆ ಆಗಿದೆ. ಆ ನಂಬಿಕೆ ಕೂಡ ಸತ್ಯ ಆದಂಥ ಒಂದು ಸಂಗತಿ ಅಂತ ಹಲವಾರು ಭಕ್ತರು ಹೇಳ್ತಾರೆ. ಅದೇ ಕೂಡ ಇವತ್ತು ಈ ನೀರಿನಲ್ಲಿ ಒಂದು ವೈವಿಧ್ಯ, ಒಂದು ರೋಗ ನಿರೋಧಕ ಶಕ್ತಿ ಇರತಕ್ಕಂಥ ಒಂದು ವಾತಾವರಣದಲ್ಲಿ, ಅಂದರೆ ಪ್ರಾಕೃತಿಕ ಸೌಂದರ್ಯದ ಅನೇಕ ಸಸ್ಯ ಗಿಡಮೂಲಿಕೆಗಳಿಂದ ಬರ್ತಾ ಇರುವ ನೀರು ಇಲ್ಲಿ ಹೊಂಡದಲ್ಲಿ ನಿರ್ಮಾಣ ಆಗಿದೆ. ಆ ಹೊಂಡದಲ್ಲಿ ಹಿಂದೆ ನಿರ್ಮಾಣ ಆಗಿದೆ. ಆ ನಿರ್ಮಾಣದಂಥ ನೀರು ಇವತ್ತು ಇಲ್ಲಿ ಸಂಗ್ರಹ ಇದೆ. ಆ ಸಂಗ್ರಹ ಒಂದು ಹೊಂಡ ಟೈಪ್ ಇದೆ. ಅವುಗಳಿಗೆ ಒಂದು ಮೂಲಭೂತ ಸೌಕರ್ಯಗಳು ಸ್ನಾನಕ್ಕೆ ಬೇಕಾಗುವಂಥ ಕಟ್ಟೆಗಳನ್ನು ಕಟ್ಟಿ ಬಟ್ಟೆಗಳನ್ನು ಒಗಿಲಿಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಹಾಗೆ ಇಲ್ಲಿ ಬಂದು ಭಕ್ತರು ಕೂಡಲಿಕ್ಕೆ ಒಂದು ಆಸನದ ವ್ಯವಸ್ಥೆ ಆಗಬೇಕು. ಇಲ್ಲಿ ಪ್ರಕೃತಿ ಸೌಂದರ್ಯದ ನೆರಳಿದೆ, ಆದರೆ ಪ್ರಾಕೃತಿಕವಾಗಿ ಎಲ್ಲ ಸೌಕರ್ಯಗಳು ಇವಿದೆ. ಆದರೆ ಮೂಲಭೂತ ಒಂದು ಪ್ರೇಕ್ಷಕರು ಅಂದರೆ ನಮ್ಮ ಪ್ರವಾಸಿಗರಿಗೆ ಬೇಕಾಗುವಂಥ ಕೂಡಲಿಕ್ಕೆ ವ್ಯವಸ್ಥೆ ಮತ್ತು ನೆರಳಿನ ವ್ಯವಸ್ಥೆ ಮತ್ತು ಹಾಗೆ ಬಟ್ಟೆಗಳನ್ನು ಒಕ್ಕೊಳ್ಳಿಕ್ಕೆ ಒಂದು ಬೇರೆ ವ್ಯವಸ್ಥೆ ಮಾಡಿದರೆ ಚೆನ್ನಾಗಿರುತ್ತೆ. ಈ ಹೊಂಡ ಹಾಗೇ ಇರುತ್ತೆ. ಇಲ್ಲಾಂದ್ರೆ ನಾವು ಹಾಗೇ ಇದನ್ನು ಬಿಟ್ಟರೆ ಇದನ್ನು ಮತ್ತಷ್ಟು ಗಲೀಜು ಮಾಡಿ ಮತ್ತಷ್ಟು ಇದನ್ನು ನೋಡಲಿಕ್ಕೆ ಸಿಗ್ಲಾರ್ದಂಗೆ ಮಾಡ್ತಾರೆ. ಈ ಬಟ್ಟೆಗಳನ್ನು ಒಗೆದು ಮತ್ತಿಷ್ಟು ಗಲೀಜು ಮಾಡಿ ಮತ್ತೆ ಒಂದು ಕೆಟ್ಟ ವಾತಾವರಣ ಇಲ್ಲಿ ನಿರ್ಮಾಣ ಆಗೋದು ಬೇಡ ಅನ್ನೋ ಈ ಮೂಲಕ ಕಳಕಳಿ ವಿನಂತಿ.
ಮಲ್ಲಯ್ಯ ಸ್ವಾಮಿ ಅಂಗಡಿ ಹಿರೇಮಠ. ನಾವು ಜಲಶಂಕರ ಅರ್ಚಕರು.
ನೀವು ಜಲಶಂಕರನ ಇತಿಹಾಸದ ಕುರಿತು ನಮ್ಮ ವೀಕ್ಷಕರಿಗೆ ಆ ಜಲಶಂಕರನ ಮಹಿಮೆ ಹೇಳ್ರಿ.
ಜಲಶಂಕರ ಮಹಿಮೆ ಏನಂದ್ರೆ, ಅಲ್ಲಿ ಜಲಶಂಕರನ ಲಿಂಗದ ಬುಡಕ ಸತತ ಎನಿ ಟೈಮ್ 24 ಗಂಟೆ 12 ತಿಂಗಳ ಜಲಾಧಾರೆ, ಆ ಲಿಂಗುನ ಕೆಳಗಡೆ ಜಲಾಧಾರೆ ಉಕ್ಕಿ ಹರಿತಾ ಇದೆ.
ಹ್ಞೂ ಹ್ಞೂ
ಅದು ಯಾವತ್ತಿಗೂ ಕಡಿಮೆ ಆಗಿಲ್ಲ ಸರ್, ಕಡಿಮೆ ಆಗಿಲ್ಲ. ಸದಾಕಾಲ 12 ತಿಂಗಳು ಕೆಳಗೆ 300-400 ಫೂಟ್ ಬೋರೆಲ್ಲ ಹಾಕಿದರೂ ನೀರು ಬೀಳಲ್ಲ.
ಹ್ಞೂ
ಜಲಶಂಕರ ಮಹಿಮೆ ಅಂತ ಹೆಂಗೈತೆ ನೋಡ್ರಿ, ಅದು ಆ ಜಲಶಂಕರ ನೀರು ಔಷಧ ರೂಪದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಆ ನೀರನ್ನು ಸ್ವಲ್ಪ ಕುಡಿದ್ರೆ ಸಣ್ಣ ಪುಟ್ಟ ಕಾಯಿಲೆ, ಜ್ವರ, ನೆಗಡಿ, ಕೆಮ್ಮು, ಮೊಣಕಾಲು ನೋವು, ಇನ್ನಿತರ ರೋಗಗಳು ಪರಿಹಾರಕ್ಕವು.
ಹ್ಞೂ ಹ್ಞೂ
ಆ ಜಲಶಂಕರ ಮಹಿಮೆ ಅಂದ್ರೆ ಏನಂದ್ರೆ, ಅಲ್ಲಿ ಬಂದು ಮಕ್ಕಳಾಗಲಾರ್ದವರು ತೊಟ್ಲ ಕಟ್ಟಿದರೆ ಮಕ್ಕಳಾಗ್ತಾವು, ಮತ್ತು ಮನೆ ಇಲ್ಲದವರು ಮನೆ ಕಟ್ತಾರೆ, ಮನೆ ಆಗ್ತಾವು. ಮತ್ತು ಹೊಲ ಮನೆ ಇಲ್ಲದವ್ರಿಗೆ ಬೇಡ್ಕೊಂಡ್ರೆ ಅವರಿಗೆ ಇಷ್ಟಾರ್ಥ ದೇವ ಜಲಶಂಕರ ಆ ಇಷ್ಟೆಯನ್ನು ಪರಿಹರಿಸ್ತಾನೆ. ಅದು ಯಾಕಂದರೆ ಅಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಋಷಿಮುನಿಗಳು ತಪಸ್ಸು ಮಾಡಿದ ಜಾಗ. ಬ್ರಹ್ಮ ಅಂದರೆ ಬ್ರಹ್ಮಹೊಂಡ. ಬ್ರಹ್ಮಹೊಂಡದ ಇತಿಹಾಸ ಅಂದ್ರೆ ಬ್ರಹ್ಮಹೊಂಡದಲ್ಲಿ ಹೋಗಿ ಐತವಾರ, ಬೇಸ್ತವಾರ, ಅಮಾವಾಸ್ಯೆ ದಿನದಂದು ಬೆಳಗ್ಗೆ 8 ಗಂಟೆ ಒಳಗೆ ಸಣ್ಣ ಪುಟ್ಟ ಕಾಯಿಲೆಗಳಿದ್ದರೆ, ಮುಟ್ಟದೋಸಿದ್ದರೆ ಬಾಲ ಮಕ್ಕಳನ್ನ ಅಲ್ಲಿ ಕರ್ಕೊಂಬಂದು ಆ ಹೊಂಡದ ಮುಂದೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ತಾವು ಹಾಕಿಕೊಂಡ ಅರಿವೆಗಳನ್ನು ಮತ್ತು ಕೊಳಲಿರುವ ದಾರ ಏನೂ ಇರಬಾರ್ದು, ಆ ಪ್ರಕಾರ ಅವನ್ನೆಲ್ಲ ಎಸೆದು ಹೋಗೋದು. ಅಲ್ಲಿ 7 ಸಾರಿ ಆ ಮಗುವನ್ನು ಮುಳುಗಿಸಿ ಎಬ್ಬಿಸಿದರೆ ಅದು ಎಂಥ ಜಡ್ಡಿದ್ರು ದವಾಖಾನಿಗೆ ಹೋಗ್ಬೇಡ್ರಿ ಸರ. ಅಲ್ಲಿ ದವಾಖಾನಿಗೆ ಹೋಗಲಾರ್ದಂಥ ಜಡ್ಡು ಆರಾಮಾಗತ್ತೆ ಬಾಲ ಮಕ್ಕಳಿಗೆ. ಮತ್ತು ಸಣ್ಣ ಪುಟ್ಟ ಕಾಯಿಲೆ, ಮೊಣಕಾಲು ನೋವು, ಮೈ ನೋವು, ಚಿಬ್ಬು, ಯಾವುದೇ ಕಾಯಿಲೆಗಳಿದ್ದರೆ ಬಂದು ಅಲ್ಲಿರುವಂಥ ಆ ಹೊಂಡದ ಮುಂದೆ ಮಣ್ಣುಗಳನ್ನು ಹಚ್ಚಿಕೊಂಡು ಸ್ನಾನ ಮಾಡಿದರೆ ಆ ಇರುವಂಥ ಚಿಬ್ಬು ಇವು ಕಲೆಗಳು ಮಾಯ ಆಗ್ತಾವಂತ ಹಿಂದಿನ ಇತಿಹಾಸ ಹೇಳ್ತಾ ಇದೆ. ಯಾವುದೇ ಕಾರಣಕ್ಕೂ ಎಲ್ಲ ಭಕ್ತಾದಿಗಳು ಆಂಧ್ರ, ಮೈಸೂರು, ಧಾರವಾಡ, ಹುಬ್ಬಳ್ಳಿ ಎಲ್ಲಿಲ್ಲದ ಭಕ್ತರು ಬಂದರು ಆ ಜಲಾಶಂಕರಲ್ಲಿ ಬೇಡಿಕೊಂಡು ಆ ತಮ್ಮಲ್ಲಿ ಇರುವಂಥ ಇಷ್ಟ ರೋಗಗಳನ್ನು ಪರಿಹರಿಸಿಕೊಂಡು ಹೊಕ್ಕಾರಂತೇಳಿ ಈ ಜಲಾಶಂಕರ ಮಹಿಮೆ ಹೇಳ್ತದೆ. ಈ ಜಲಾಶಂಕರ ಮಹಾತ್ಮೆ ಏನಂದ್ರೆ ಇರುವ ರಾಮಣ್ಣ ಬ್ಯಾಟಿ, ರಾಮಣ್ಣ ದೊಡ್ಡಪ್ಪ ಬ್ಯಾಟಿ ಅವರಿಗೆ ಸಾಲಿ ಕಲ್ತಿಲ್ಲ, ಅನಕ್ಷರಸ್ಥರು ಅಂತ ಪರಮಾತ್ಮ ಆ ಜಲಾಶಂಕರನಲ್ಲಿ ಬೇಡಿಕೊಂಡು ಅವರಿಗೆ ಆ ರೂಪದಲ್ಲಿ ಒಂದು ರೂಪದಲ್ಲಿ ಅವರಿಗೆ ಒಂದು ರೂಪದಲ್ಲಿ ಕವಿರತ್ನ ಕಾಳಿದಾಸ ಹೆಂಗೆ ಪ್ರಸ್ತುತಿ ಪಡೆದ ಹಾಗೆ ರಾಮಣ್ಣ ಬೇಟಿಯವರು ಅವರು ಗದಗ ಬಿಡಿಗೇರಿ ನೇಕಾರ ಮನೆತನದವನು. ಅವನು ಸಾಲಿ ಕಲ್ತಿಲ್ಲ, 7ನೇ 3ನೇ ಸಾಲಿ ಕಲ್ತವನು ಆ ಜಲಾಶಂಕರನಲ್ಲಿ ಬಂದು ಮೊರೆ ಹೊಕ್ಕು ಆ ಜಲಾಶಂಕರನು ಅವನಿಗೆ ಒಳ್ಳೆಯ ರೀತಿಯ ಭಕ್ತಿಯನ್ನು ಕೊಟ್ಟು ಆ ಭಕ್ತಿಗೆ ಮೆಚ್ಚಿ ಜಲಾಶಂಕರನು ಅವನಿಂದ ಒಬ್ಬ ದೊಡ್ಡ ಕವಿಗಳಾದ. ಕವಿ ಅಂದರೆ ಅವನು ರಾಜ್ಯ ಪ್ರಶಸ್ತಿಗಾರನು. ಆ ಜಲಾಶಂಕರ ಮಹಾತ್ಮೆಯಿಂದ ಒಂದೇ ಪುಸ್ತಕ ಬರೆದ. ಆ ಪುಸ್ತಕದಿಂದ ಇಲ್ಲಿಗೆ 34 ಪುರಾಣಗಳು ಬರೆದಿದ್ದಾನೆ. ಬನಶಂಕರಿ ಮಹಾತ್ಮೆ, ಗುಡ್ಡಾಪುರ ದಾನಮ್ಮ ಮಹಾತ್ಮೆ, ಶಾಂಭವಿ ತಾಯಿ ಮಹಾತ್ಮೆ, ಮತ್ತು ಹುಚ್ಚಿರಪ್ಪಜ್ಜನವರ ವಚನಗಳು ಹಾಗೂ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಅವನು ಜಲಾಶಂಕರನ ಆಶೀರ್ವಾದದಿಂದ ದೊಡ್ಡ ಕವಿಗಾದ. ಅವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ತು. ರಾಷ್ಟ್ರ ಪ್ರಶಸ್ತಿ ಸಿಕ್ಕ ನಂತರ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ತು. ಆ ಪ್ರಶಸ್ತಿ.
ಹಾಲಪ್ಪ ಶಿವಪ್ಪ ಪವಾರ್, ಸಾಕಿ ನಡಿ ಸೋಮಪುರ ಸಂತಾಂಡೆ, ಗದಗ ತಾಲೂಕು, ಗದಗ ಜಿಲ್ಲೆ.
ಈ ಬ್ರಹ್ಮಹೊಂಡದ ಬಗ್ಗೆ ತಮ್ಗೆ ಏನು ಗೊತ್ತೈತಿ, ನಮ್ಮ ವೀಕ್ಷಕರಿಗೆ ಹೇಳ್ರಿ.
ಬ್ರಹ್ಮಹೊಂಡದ ಬಗ್ಗೆ ನೋಡ್ರಿ, ಇದು ಹಿಂದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ ಅವರು ಇಲ್ಲಿ ಸ್ಥಾಪನಾ ಮಾಡಿದ್ದ ಜಾಗ ಅದು.
ಹ್ಮ್ ಹ್ಮ್ ಹ್ಮ್
ಅಗದಿ ಪವಿತ್ರವಾದ ಜಾಗ.
ಹ್ಮ್
ಈ ಜಾಗದಲ್ಲಿ ಬ್ರಹ್ಮಹೊಂಡದೊಳಗ ಸಣ್ಣ ಬಾಲಕರಾಗಲಿ ಬಾಲಕಿಯರಾಗಲಿ ಅವ್ರಿಗೆ ಏನಾರು ಮುರ್ದಾಸ ಆಗಲಿ, ಯಾವುದೇ ಚರ್ಮ ರೋಗ ಆಗಲಿ, ಯಾವುದೇ ದೋಷ ಇದ್ದರೂ ಈ ಬ್ರಹ್ಮಹೊಂಡದೊಳಗೆ ಜಳಕ ಮಾಡಿಸಿ ಈ ಕುತ್ತಿಗೆ ಮಠ 7 ಸಲ ಮುಣಗಿಸ್ಬೇಕು.
ಹ್ಮ್ ಹ್ಮ್ ರೋಗಗಳು. ಹ್ಮ್ ಹ್ಮ್ ಹ್ಮ್
7ನೇ ಸಲಕ್ಕೆ ಪೂರಾ ತಲೆದರ್ಸಲೆ ಮುಣಗಿಸಿದ್ರೆ ಯಾವುದೇ ಪಾಪ ಪರಿಹಾರ ರೋಗಾದಿಗಳಿದ್ರೆ ನಿವಾರಣೆ ಆಗತ್ತಂತ ಈ ಪವಿತ್ರವಾದ ಜಾಗ ಬ್ರಹ್ಮಹೊಂಡ ಅನ್ನೋದು.
ಹ್ಮ್ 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 ಮಕ್ಕಳಲ್ಲಿ ಇರ್ತಕ್ಕಂಥ ಮುಟದೋಷ ಇರ್ಬೋದು, ರೋಗ ರುಜಿನಗಳಿರ್ಬೋದು, ಚರ್ಮ ರೋಗ ಇರ್ಬೋದು, ಜ್ವರ ಇರ್ಬೋದು, ಯಾವುದೇ ರೀತಿ
ಇರ್ಬೋದು, ಯಾವುದೇ ರೀತಿ ಇದ್ದರೂ ಎಲ್ಲ ಹೋಗ್ತೈತಿ. ಆಮೇಲೆ ಜಳಕ ಮಾಡುವಾಗ ಅವ್ರು ಹಾಕೊಂತಂತ ಬಟ್ಟೆಗಳು, ಆ ಬಟ್ಟೆ ಇಲ್ಲೇ ಗಿಡದ ಮೇಲೆ ಹಾಕಿ ಹೊಸ ಬಟ್ಟೆ ತೊಟಸ್ಕೊಂಡು ಮನೆಯಲ್ಲಿ ಹೋಗ್ಬೇಕಂತ ಜಾಗ ಇದು.
ಹೋಗಿ ಜಲಶಂಕರನಿಗೆ ದರ್ಶನ ತಗೊಂಡು ಹೋಗ್ಬೇಕು.
ಹೋಗ್ಬೇಕು ಅಂತ ಪವಿತ್ರವಾದ ಜಾಗ ಇದು.
ಹ್ಮ್ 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 ಒಳ್ಳೇದು, ಧನ್ಯವಾದ.
ಧನ್ಯವಾದ.
ಮೇಡಮ್, ನಿಮ್ಮ ಹೆಸರು?
ಆರತಿ ಪೊಂಗಲ್ಯ.
ಹ್ಮ್ ಹ್ಮ್ ಎಲ್ಲಿಂದ ಬಂದಿರಿ ಮೇಡಮ್?
ನಾನು ಆ್ಯಕ್ಚುಲಿ ನಾನು ಚಾರ್ಟರ್ಡ್ ಅಕೌಂಟೆಂಟು.
ಹ್ಮ್ ಹ್ಮ್
ನನ್ನ ತವ್ರ ಮನೆ ಗದಗು, ಮದುವೆ ಆಗಿದ್ದು ಹೈದ್ರಾಬಾದು.
ಹ್ಮ್ ಹ್ಮ್ ಹ್ಮ್
ನಾನು ಹೈದ್ರಾಬಾದಿಂದ ಬಂದಿದ್ದೀನಿ.
ಹ್ಮ್ ಹ್ಮ್ ನಿಮ್ಗೆ ಈ ದೇವಸ್ಥಾನದ ಬಗ್ಗೆ ಏನು ಅನ್ಸುತ್ತೆ ಮೇಡಮ್?
ಸರ್, ಚೆನ್ನಾಗದ, ಒಳ್ಳೆ ವಾತಾವರಣ ಅದ.
ಹ್ಮ್
ನಸಿಕ್ನಾಗ ಮಾರ್ನಿಂಗ್ ಬಂದರೆ ಇನ್ನೂ ಮಸ್ತ್ ಇರುತ್ತೆ ವಾತಾವರಣ, ಎಕ್ದಮ್ ಸಂಪನ್ನ ಕೂಲ್ ಅನ್ಸತ್ತೆ, ಮೈಂಡ್ ಎಕ್ದಮ್ ಫ್ರೆಶ್ ಆಗಿಬಿಡತ್ತೆ.
ಹ್ಮ್ ಕೂಲ್ ವಾತಾವರಣ. ಮತ್ತು ನಿಮ್ಗೆ ಈ ದೇವಸ್ಥಾನದ ಎಷ್ಟು ದಿವಸದಿಂದ ಪರಿಚಯ ಇದು?
ಸರ್, ಹೆಸರು ಕೇಳಿದ್ನೆ ಭಾಳ, ನಮ್ಮ ಫ್ರೆಂಡ್ಸ್ ಎಲ್ಲ ಮಾತಾಡ್ತಿದ್ರು, ಹೆಸರೆಲ್ಲ ಕೇಳಿದ್ನೆ.
ಹ್ಮ್ ಇಲ್ಲಿ ಬಂದು ಹೋಗಿ ನಿಮ್ಗೇನು ಒಳ್ಳೇದಾಗಿದೆ?
ಹಾಂ ಸರ್, ಚಲೋ ಆಗಿದೆ.
ಹ್ಮ್ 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 ಹ್ಮ್
ಆಮೇಲೆ ನೀರು ಬರ್ತಾ ಇದೆ ಜಲಶಂಕರಿಗೆ, ಅದು ಇನ್ನೂವರೆಗೂ ಯಾರಿಗೂ ಗೊತ್ತಾಗಿಲ್ಲ ಎಲ್ಲಿಂದ ಬರ್ಲಿಕ್ಕತ್ತದ ಏನು.
ಹ್ಮ್ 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 ಹ್ಮ್
12 ಮಂತ್ಸ್ ಎಲ್ಲ ಹಾಗೆ ಇರುತ್ತೆ, ಬರ್ತಾ ಇರೋದು.
12 ತಿಂಗಳು, ವರ್ಷದ 12 ತಿಂಗಳು ಹಂಗೆ ಇರುತ್ತೆ.
ಹಾಂ, ಹಾಗೆ ಇರತ್ತೆ.
ಹ್ಮ್ ಹ್ಮ್
ವರ್ಷದ 12 ತಿಂಗಳು ಹಂಗೆ ನೀರು ಬರ್ತಾ ಇದೆ.
ಹ್ಮ್ ಹ್ಮ್
ಎಷ್ಟು ಬೇಸಿಗೆ ಇರಲಿ ಏನಿರಲಿ ಚೆನ್ನಾಗಿದೆ.
ಹ್ಮ್ ಹ್ಮ್
ಇಲ್ಲಿ ಬಂದು ಕುಂತ್ರೆ ಸಮಾಧಾನ ಅನ್ಸುತ್ತೆ ಮನಸ್ಸಿಗೆ, ಎನ್ವಿರಾನ್ಮೆಂಟ್ ಚೆನ್ನಾಗಿದೆ.
ಹ್ಮ್ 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 ಒಳ್ಳೆ ವಾತಾವರಣ ಇದೆ, ಪ್ರಾಕೃತಿಕ ಸೌಂದರ್ಯ ಇದೆ, ಅದನ್ನ ನೋಡ್ಬೇಕಂತಾರೆ ಬರ್ಬೇಕಾಗತ್ತೆ.
ಹಾಂ ಸರ್, ಎಸ್ ಸರ್, ಕರೆಕ್ಟ್.
ಹಾಂ ಹಾಂ ಹಾಂ
ಆಮೇಲೆ ಫ್ಯಾಮಿಲಿ ಕರ್ಕೊಂಡು ಬರ್ಬೋದು, ಮಕ್ಕಳು ಎಂಜಾಯ್ ಮಾಡ್ತಾರೆ, ನೇಚರಿಗೆ ಸಿಗತ್ತೆ, ಚೆನ್ನಾಗಿರತ್ತೆ.
ಹ್ಮ್ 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 ಒಳ್ಳೆ ಪ್ರಕೃತಿ ಸೌಂದರ್ಯ ಇರುತ್ತೆ, ಫ್ಯಾಮಿಲಿ ಸಮೇತ ಬಂದ್ರೆ ಚೆನ್ನಾಗಿರುತ್ತೆ, ಒಂಥರ ಟ್ರಿಪ್ಪುನೂ ಆಗುತ್ತೆ, ಒಂದ್ ರೀತಿ ಭಕ್ತಿನೂ, ಭಕ್ತಿ ದರ್ಶನನ, ಜಲಶಂಕರನ ದರ್ಶನನೂ ಆಗುತ್ತೆ.
ಔಟಿಂಗು ಆಗತ್ತೆ ಫ್ಯಾಮಿಲಿ ಜೊತೆ, ಆಮೇಲೆ ದರ್ಶನನೂ ಆಗತ್ತೆ, ಲಿಂಗದ ಆಗತ್ತೆ.
ಓಕೆ ಮೇಡಮ್, ಮತ್ತು ನೀವು ಹೆಂಗೆ ಬಂದ್ರಿ?
ಚೆನ್ನಾಗಿದೆ ಸರ್ ಬಂದು ಮನ್ಸು.
ಎಲ್ಲಿದ್ದ ಈಗ ವೆಹಿಕಲ್ ವಾದ?
ಈಗ ಆ್ಯಕ್ಚುಲಿ ಟೂ ವೀಲರ್ ಮೇಲೆ ಬಂದ್ವಿ ನಾವು, ಗದಗಿಂದನ ಬಂದೀವಿ ಇವಾಗ.
ಹಾಂ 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 ಹ್ಞೂ ಹ್ಞೂ
ಟೂ ವೀಲರ್ ಮೇಲೆ ಬಂದ್ವಿ, ನಮಗೆ ಹಾರ್ಡ್ಲಿ 20-25 ನಿಮಿಷ ಆಯ್ತು ಅಷ್ಟೇ ದಾರಿ.
ಹ್ಞೂ ಹ್ಞೂ ಗದಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಮೇಡಮ್?
ಗದಗ್ಲಿಂತ್ರ ಒಂದು 20 ಕಿಲೋಮೀಟರ್ ಆಗ್ಬೋದು, 18ರಿಂದ 20 ಕಿಲೋಮೀಟರ್ ಆಗತ್ತೆ.
ಹಾಂ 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 ಹಾಂ
ಅದು ಚೆನ್ನಾಗಿದೆ ಸರ್ ಪ್ಲೇಸು.
ಒಳ್ಳೆ ಪ್ರಾಕೃತಿಕ ಸೌಂದರ್ಯ.
ಹಾಂ,
ಮತ್ತು ಈ ನೀರು ಎಲ್ಲಿಂದ ಬರ್ತದೆ ಇದುವರೆಗೂ ಗೊತ್ತಾಗಿಲ್ಲ.
ಇನ್ನೂವರೆಗೂ ಗೊತ್ತಾಗಿಲ್ಲ ಸರ್ ಅದನ್ನು.
ಮತ್ತು ಅಲ್ಲಿ ಏನೋ ವಿಷ್ಣುವಿನ ಪಾದ ಇದೆ, ನೋಡಿದ್ರೆ ಮೇಡಮ್?
ಸರ್, ಇಲ್ಲ, ಈಗ ನೋಡಬೇಕು.
ನೋಡ್ರಿ ಮೇಡಮ್, ವಿಷ್ಣುವಿನ ಪಾದ ಇದೆ.
ಹಾಂ ಸರ್,
ಮತ್ತು ಅಲ್ಲಿ ಒಂದು ಬ್ರಹ್ಮಹೊಂಡ ಅಂತಿದೆ ಮಕ್ಕಳಿಗೆ.
ಮೇನ್ ಮಕ್ಳಿಗೆ ಆಟ ಆಡಲಿಕ್ಕೆ ಒಳ್ಳೇದು ಅದು.
ಒಳ್ಳೆಯ
ನೀರಿಂದ ಹೊಂಡದ ಸಂಬಂಧ ಇವ್ನು ಕರ್ಕೊಂಡ್ ಬಂದಿದ್ದು ಸರ್ ನನ್ನ ಮಗಗೆ.
ಒಳ್ಳೆಯದು ಒಳ್ಳೆಯದು ಒಳ್ಳೆಯದು.